ಸರ್, ಬರಕ್ಕೆ ಹೇಳಿದ್ರಂತೆ?
ಹೌದು ತರುಣ್ ಅವರೇ, ಬನ್ನಿ ಕೂತ್ಕೊಳ್ಳಿ.
ಯಾಕೆ ಸರ್, ಏನಾಯ್ತು? ನನ್ನ ಮಗು ಇವಾಗ ಹೇಗಿದೆ? ಆರಾಮಾಗಿದ್ದಾನೆ ತಾನೇ?
ಅದನ್ನೇ ಹೇಳೋದಕ್ಕೆ ಕರೆದಿರೋದು, ಕೂತ್ಕೊಳ್ಳಿ ತರುಣ್ ಅವರೇ.
ಅಯ್ಯೋ, ಇವ್ರು ಕರೆದಿರೋದು ನೋಡಿದ್ರೆ ಏನೋ ಪ್ರಾಬ್ಲಮ್ ಐತೆ ಅನ್ನೋ ಅನ್ಸತ್ತಲ್ಲ. ಏನಾಗಿರ್ಬೋದು? ಏನಂತ ಡಾಕ್ಟ್ರ್ ಜಲ್ದಿ ಹೇಳಿದ್ರೆ ಸಮಾಧಾನ ಆಕತಿ. ಮನಸ್ಸಿನಾಗ ಭಾಳ ಕಸಿಬಿಸಿ ಆಗತ್ತಲ್ಲ. ಹೇಳಿ ಡಾಕ್ಟರ್, ಏನಾಯ್ತು? ನನ್ನ ಪುಟ ಹೇಗಿದ್ದಾನೆ ಇವಾಗ?
ಅದು ತರುಣ್ ಅವರೇ, ನಿಮ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗತ್ತಿಲ್ಲ. ನಾವು ಡಾಕ್ಟರ್ ಆಗಿ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ನಿಮ್ಮ ಮಗುಗೆ ಆ, ಹೇಗೆ ಹೇಳೋದು, ಪಾಪ ಫಸ್ಟ್ನೇ ಮಗು ಅಂತಿದ್ದೀರಾ, ಡೆಲಿವರಿ ಆಗ್ಬೇಕಾದ್ರೂ ತುಂಬಾನೇ ಪಾಪ ತ್ರಾಸ ಪಟ್ಟಿದ್ದಾರೆ. ಈ ವಿಷಯನ ಹೇಳೋದಕ್ಕೆ ನಮಗೂ ಕೂಡ ಮನಸ್ಸಲ್ಲಿ ಒಂಥರ ಇದಾಗ್ತಾ ಇದೆ. ಆ, ಆದ್ರೂ ನಾವು ಹೇಳಲೇಬೇಕು, ಹೇಳದೆ ಇರಕ್ಕೂ ಆಗಲ್ಲ.
ಅಯ್ಯೋ, ಏನು ಡಾಕ್ಟ್ರು ಈ ರೀತಿ ಅನ್ನತ್ತಾರಲ್ಲ ಡಾಕ್ಟರ್, ಏನಾಯ್ತು ಹೇಳಿ ಸರ್ ಪ್ಲೀಸ್. ನನಗೆ ನೀವು ಹೇಳೋದು ಕೇಳಿ ನನಗೆ ಯಾಕೋ ಒಂಥರ ಆಗತೈತಿ. ಏನಂತ ಹೇಳ್ರಿ, ಏನಾದರೂ ಆಗಿರಲಿ ಪರವಾಗಿಲ್ಲ, ಹೇಳ್ರಿ ಡಾಕ್ಟರ್.
ಸರಿ ತರುಣ್, ಹೇಳ್ತೀನಿ. ಅದು ನಿಮ್ಮ ಮಗುಗೆ ನಿಮ್ಮ ಮಗುಗೆ ಹಾರ್ಟಲ್ಲಿ ಸಣ್ಣದೊಂದು ಹೋಲಿದೆ, ಅದನ್ನ ನೀವು ಆಪರೇಷನ್ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಇವಾಗ ಸ್ವಲ್ಪ ದಿನ ಅದಕ್ಕೆ ಇಂಜೆಕ್ಷನ್ಸು ಇದನ್ನ ಈ ರೀತಿ ಕೊಡ್ತಾ ಹೋಗಬೇಕು. ವೀಕ್ಲಿ ಒಂದು ಇಂಜೆಕ್ಷನ್ ಇರುತ್ತೆ, ಇಲ್ಲ ಅಂದ್ರೆ ಮಂತ್ಲಿ ಒಂದು ಇಂಜೆಕ್ಷನ್ ಇರುತ್ತೆ. ಅದನ್ನ ನೀವು ಮಾಡಿಸ್ತಾ ಹೋಗಬೇಕು ಸ್ವಲ್ಪ. ಅಂದ್ರೆ ಇವಾಗ ಏನಿಲ್ಲ ಅಂದ್ರೆ ಅವನು ಒಂದು ವರ್ಷದ ಆಗೋವರೆಗೂ. ಆಮೇಲೆ ನೀವು ಬೇಕಿದ್ರೆ ಆಪರೇಷನ್ ಮಾಡಿಸ್ತೀನಿ ಅಂದ್ರೆ ಮಾಡಿಸ್ಬೋದು. ಇಲ್ಲ ನಾವು ಇವಾಗಲೇ ಸರ್ಜರಿ ಮಾಡಿಸ್ತೀವಿ ಅಂತಂದ್ರೆ ಇವಾಗಲೂ ಕೂಡ ಮಾಡಿಸ್ಬೋದು. ನೀವು ಹೇಗೆ ಹೇಳ್ತೀರೋ ಹಾಗೆ ತರುಣ್ ಅವರೇ.
ಅಯ್ಯೋ ಡಾಕ್ಟರ್, ನನ್ನ ಮಗನಿಗೆ ಹಾರ್ಟಲ್ಲಿ ಹೋಲಿದೆಯಾ? ಅಯ್ಯೋ ದೇವ್ರಿ, ಯಾಕಪ್ಪ ನಮಗಿಂತ ಪರೀಕ್ಷೆನ ಕೊಡ್ತಾ ಇದೀಯಾ? ನಾವೇನು ಅನ್ಯಾಯ ಮಾಡಿದೀವಿ ನಿನಗೆ? ಸರ್, ಅದನ್ನೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಸರ್? ನಾನು ಅದನ್ನೆಲ್ಲ ಮಾಡಿದ್ರು ನನ್ನ ಮಗ ಉಳಿತಾನೆ ಅಲ್ವಾ? ಎಷ್ಟಾದ್ರೂ ಖರ್ಚಾಗ್ಲಿ ಸರ್, ನಮ್ಮ ಮನೆ ಬೇಕಿದ್ರೆ ಮಾರಾದ್ರೂ ನಾನು ನನ್ನ ಮಗನ ಆಪರೇಷನ್ಗೆ ದುಡ್ಡು ತಂದು ಕೊಡ್ತೀನಿ. ಆದ್ರೆ ನನ್ನ ಮಗು ಮಾತ್ರ ಉಳಿಬೇಕು ಸರ್. ಅಷ್ಟೆಲ್ಲ ನೀವು ಪ್ರಯತ್ನ ಪಟ್ಟ ಮೇಲೂ ನನ್ನ ಮಗುಗೆ ಏನಾದರೂ ಆದರೆ ನಾನು ಏನು ಸರ್ ಮಾಡಲಿ? ಇವಾಗಿಲ್ಲ ಅಂದರೆ ಒಂದು ವರ್ಷದವರೆಗೂ ಆಗೋವರೆಗೂ ಇಂಜೆಕ್ಷನ್ ಏನಾದರೂ ಕೊಡ್ತೀರಾ?
ನೋಡಿ, ಆ, ಇದಿಲ್ಲ ಅಂದ್ರೆ ಇನ್ನೊಂದು ಮಗು ಆಗ್ಬೋದು ಅಂತ ನಾವು ಹೇಳ್ತೀವಿ. ಆದ್ರೆ ನಿಮಗೆ ಈ ಮಗು ಮೇಲೆ ತುಂಬಾನೇ ಆಸೆ ಆಕಾಂಕ್ಷೆಗಳಿದೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಒಂದು ಹೇಳ್ತಾ ಇದ್ದೀನಿ, ನೀವು ಇವಾಗಲೇ ಮಾಡಿಸೋದು ಒಳ್ಳೆಯದು. ಮುಂದೆ ಅಂದ್ರೆ ತುಂಬಾನೇ ಪ್ರಾಬ್ಲಮ್ ಆಗ್ಬೋದು. ಆವಾಗ ನೀವು ಕಳ್ಕೊಂಡ್ರೆ, ಮಗುನ ಅದು ಕಳ್ಕೊಂಡ್ರೆ ನಿಮಗೆ ತುಂಬಾನೇ ಬೇಜಾರಾಗುತ್ತೆ. ಇವಾಗೇ ಏನಾದರೂ ಆದರೂ ನಡೆಯುತ್ತೆ ಅಲ್ವಾ? ಅದಕ್ಕೆ ದೇವ್ರ ಮೇಲೆ ಭಾರ ಹಾಕಿ ನೀವು ಹ್ಞೂ ಅಂದ್ರೆ ನಾವು ಆಪ್ಷನ್ಗೆ ರೆಡಿ ಮಾಡ್ಕೋತೀವಿ. ಒಳ್ಳೆ ಸ್ಪೆಷಲಿಸ್ಟ್ ಡಾಕ್ಟರ್ನ ನಾವು ಕರೆಸಿ ಮಗುಗೆ ಟ್ರೀಟ್ಮೆಂಟ್ನ ಕೊಡೋದಕ್ಕೆ ಹೇಳ್ತೀವಿ. ನೀವು ಹ್ಞೂ ಅಂದರೆ. ಆದರೆ ಅವ್ರ ತಾಯಿಗೆ ನೀವೇ ಏನಾದರೂ ಹೇಳಿ ಸಮಾಧಾನ ಮಾಡ್ಬೇಕು ನೋಡಿ. ಅವ್ರು ಇವಾಗಲೇ ಬರೀ ವಾಂತಿ ಮಾಡ್ಕೊಳ್ಳೋದಕ್ಕೆ ಇಷ್ಟ ಅಳ್ತಾ ಇದ್ರು. ಇನ್ನು ಹಾರ್ಟಲ್ಲಿ ಹೋಲಿದೆಯಾ ಅಂತ ಹೇಳಿದ್ರೆ ಹೇಗೆ ತಡ್ಕೋತಾರೆ ಏನೋ. ಅದಕ್ಕೆ ನಿಮ್ಮನ್ನ ಸಪ್ರೇಟಾಗಿ ಕರೆದು ನಿಮ್ಗೆ ಹೇಳ್ತಾ ಇದ್ದೀವಿ.
ಅಯ್ಯೋ ಡಾಕ್ಟರ್, ಆಯ್ತು ರೀ, ಇವಾಗ ಮಾಡಿಸಿದ್ರೆ ಒಳ್ಳೇದಂತಾರೆ. ಸರಿ ಡಾಕ್ಟರ್, ಮಾಡಿಬಿಡ್ರಿ ಡಾಕ್ಟರ್. ನನ್ನ ಮಗು ಆರಾಮಾಗಿ ನನ್ನ ಮೀನನ್ನು ಮಾಡಲ್ ಸೇರಿದ್ರೆ ಸಾಕ್ರಿ. ಏ, ಈಗ ಆಕಿ ಮುಂದೆ ನನಗೆ ಏನು ಹೇಳ್ಬೇಕಂತ ಗೊತ್ತಾಗೋತ್ರಿ ಡಾಕ್ಟರ್. ಆಕಿನ ಹೆಂಗೆ ಸಮಾಧಾನ ಮಾಡ್ಬೇಕಂತ ನನಗೆ ಗೊತ್ತಾಗೋತ್ತು.
ಯಾಕೋ ನಮ್ಮ ತರುಣ್ ನನ್ನ ದನಿ ಕೇಸಿದಂಗೆ ಕೇಸ ಆತಲ್ಲ. ಇಲ್ಲಿ ಏನ್ರ ಡಾಕ್ಟರ್ ರೂಮ್ನ್ಯಾಗ ಅದಾನ ನೋಡಂತಾಡಿ. ಹೌದಲ್ಲ, ಇಲ್ಲೇ ಕುಂತಾನ ತರುಣ್. ಇಲ್ಲೇನ್ ಮಾಡಕತ್ತಿದಿ? ಆ, ಪುಟ್ಟ ಏನ್ ಮಾಡಕತ್ತಾನ? ಬಾ, ಆಕಿಗೆ ಸ್ವಲ್ಪ ಇದನ್ನ ತಗೊಂಬಂದ ಅಳವಿ ಬಿಸಿ ಬಿಸಿದ ಕುಡ್ಸಿದ್ರ ಆಯ್ತು ಬಾ.
ಸರಿ ಅಮ್ಮ, ಬನ್ನಮ್ಮ ತಡಿ.
ನೀವು ಇವ್ರ ತಾಯಿನ?
ಹೌದು ಡಾಕ್ಟರ್, ಇವ್ರ ತಾಯಿ ನಾನೇ. ಏನಾಗಬೇಕಾಗಿತ್ತು ಡಾಕ್ಟರ್? ಏನಾಯ್ತು? ಯಾಕೆ ಅಳ್ತಾ ಇದ್ದಾನ ನನ್ನ ಮಗ? ಅಲ್ಲೋ ತರುಣ, ಖುಷಿ ಆಗೋ ಟೈಮ್ದಾಗ, ಖುಷಿ ಆಗಿರೋ ಟೈಮ್ದಾಗ ಯಾಕೆ ಹಿಂಗೆ ಕಣ್ಣೀರ್ ಹಾಕತ್ತಿದಿ? ಏನಾಯ್ತು? ಏನಾಯ್ತು ಹೇಳಪ್ಪ, ನನಗರ ಮನಸ್ಸಿಗೆ ಸಮಾಧಾನ ಇಲ್ಲ. ತರುಣ, ಏನಾಯ್ತು?
ಅದು ಅಮ್ಮ, ನಿನ್ ಮುಂದೆ ಹೆಂಗೆ ಹೇಳ್ಬೇಕಮ್ಮ, ನನಗದು ಗೊತ್ತಾಗೋತ್ತಮ್ಮ.
ಹೇಳು, ನೀ ಹೇಳೋದಿದ್ರೆ ನನ್ನ ಮನಸ್ಸಿನ ಕಸಿ ಬಿಸಿ ಆಗತ್ತೈತಿ. ಹೇಳು, ಏನಾಯ್ತು?
ಅದು ನೋಡಿ ಅಮ್ಮ, ಆ, ಅದು ನಿಮ್ಮ ಮಗುಗೆ ಹಾರ್ಟಲ್ಲಿ ಸ್ವಲ್ಪ ಸಣ್ಣದು ಹೋಲಿದೆ, ಅದನ್ನ ಸರ್ಜರಿ ಮಾಡಬೇಕು. ಅದಕ್ಕೆ ಅದು ತುಂಬಾನೇ ವಾಂತಿ ಮಾಡ್ಕೋತಾ ಇತ್ತು. I C U ಅಲ್ಲಿ ಇಟ್ಟಿದೀವಿ. ಇವಾಗಲೇ ಮಾಡುವಂದ್ರೆ ಇವಾಗಲೇ ಮಾಡ್ತೀವಿ, ಇಲ್ಲ ಅಂದ್ರೆ ಒಂದ್ ವರ್ಷ ಬಿಟ್ಟು ಮಾಡ ಅಂದ್ರೆ ಒಂದ್ ವರ್ಷ ಬಿಟ್ಟು ಮಾಡ್ತೀವಿ ಅಂತ ಅವ್ರಿಗೆ ಹೇಳ್ತಾ ಇದ್ದೆ. ಅವರು ಅದಕ್ಕೆ ಅಳ್ತಾ ಇದ್ದಾರೆ. ನೀವೇ ಸಮಾಧಾನ ಮಾಡಿ ಅಮ್ಮ.
ಅಯ್ಯೋ, ನನ್ನ ಮೊಮ್ಮಗ ಹಾರ್ಟ್ನ್ಯಾಗ ಹೋಲೈತೆ. ಅಯ್ಯೋ ದೇವ್ರೇ, ಯಾಕಪ್ಪ ನಮಗಿಂತ ಶಿಕ್ಷೆ ಕೊಟ್ಟೆ? ಯಾಕಪ್ಪ ನಾವೇನ್ ತಪ್ಪು ಮಾಡಿದೀವಪ್ಪ? ಅಯ್ಯೋ ದೇವ್ರೇ.
ಅಯ್ಯೋ ನೋಡಿ ಅಮ್ಮ, ಅಂಥದ್ದೇನೂ ಆಗಿಲ್ಲ. ಒಂದು ಸಣ್ಣ ಸರ್ಜರಿ ಮಾಡಬೇಕು. ಆ ಸರ್ಜರಿ ಮಾಡಿದ್ರೆ ಮಗು ಆರಾಮಾಗುತ್ತೆ. ನೀವು ಇವಾಗಲೇ ಮಾಡಿದ್ರೆ ಇವಾಗಲೇ ಮಾಡ್ತೀವಿ, ಒಂದು ವರ್ಷ ಬಿಟ್ಟು ಮಾಡ ಅಂದ್ರೆ ಒಂದು ವರ್ಷ ಬಿಟ್ಟು ಮಾಡ್ತೀವಿ. ಅಕಸ್ಮಾತ್ ನೀವು ಇವಾಗಲೇ ಮಾಡು ಅಂತಂದ್ರೆ ನಾವು ಇವಾಗ ಸರ್ಜರಿ ಮಾಡೋರ್ನ, ಡಾಕ್ಟರ್ನ, ಸ್ಪೆಷಲಿಸ್ಟ್ ಡಾಕ್ಟರ್ನ ಕರೆಸಿ ನಾವು ಒಂದು ವಾರದಲ್ಲಿ ಏನೇನು ಮಾಡಬೇಕು ಅಂತ ಹೇಳಿ ಆ, ಎಲ್ಲ ರೆಡಿ ಮಾಡ್ಕೋತೀವಿ. ಇಲ್ಲ ಒಂದು ವರ್ಷ ಬಿಟ್ಟು ಮಾಡಿ ಅಂತಂದ್ರೆ ಆ, ನಿಮ್ಮ ಇಷ್ಟ, ನಿಮ್ಮ ಇಷ್ಟದಂಗೆ ಆಗಲಿ. ಹ್ಞೂ ಅಂದ್ರೆ ನಾನು ಇವಾಗಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಏನಂತೀರಮ್ಮ? ಏನನ್ನೋದನ್ನ ನನಗೆ ಸಾಯಂಕಾಲ ಒಳಗೆ ತಿಳಿಸಿ, ನಾನು ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ, ಸರಿನಾ?
ಸರಿ ಡಾಕ್ಟರ್, ನಾವು ಇನ್ನು ಹೋಗಿ ಬರ್ತೀವಿ. ನಿಮಗೆ ಸಾಯಂಕಾಲ ಒಳಗಾಗಿ ನಾವು ತಿಳಿಸ್ತೀವಿ ಡಾಕ್ಟರ್.
ಸರಿ ಸರಿ ತರುಣ್ ಅವ್ರೆ, ಅಳಕ್ಕೆ ಹೋಗ್ಬೇಡಿ. ಅಳುವಂಥದ್ದು ಏನಾಗಿಲ್ಲ. ಇನ್ನೂ ಇವಾಗ ತಾನೇ ಬೇಬಿ ಹುಟ್ಟಿರೋದು. ಏನು ನೀವು ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ನಾವು ನಿಮಗೆ ಮಗುನ ನಿಮ್ಮ ಕೈಯಲ್ಲಿ ಆರಾಮಾಗಿ ಮಾಡ್ಕೊಡ್ತೀವಿ. ನೀವು ಆ ಚಿಂತೆನೇ ಬಿಟ್ಬಿಡಿ. ನಮ್ಮ ಫ್ಯಾ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿ ನಾವು ನಿಮ್ಗೆ ಇಷ್ಟು ಸಹಾಯ ಮಾಡದಿದ್ರೆ ಹೇಗೆ? ಅಳೋದಕ್ಕೆ ಹೋಗ್ಬೇಡಿ ತರುಣ್ ಅವ್ರೆ.
ಸರಿ ಡಾಕ್ಟರ್, ನಾವು ಹೋಗಿ ಬರ್ತೀವಿ. ಅಮ್ಮ, ನೀನ ಹೆಂಗಮ್ಮ ಹೇಳೋದು? ನನಗಂತ ಹೇಳೋದು ತುಂಬ ಭಯ ಆಗ್ತಾ ಇದೆ ಅಮ್ಮ. ಅವಳಿಗೆ ಏನಾದರೂ ಆದ್ರೆ ಏನಮ್ಮ ಮಾಡೋದು? ನನ್ನ ಮಗುಗೆ ಯಾಕಮ್ಮ ಈ ರೀತಿ ಆಗ್ತಾ ಇದೆ?
ಅಯ್ಯೋ ತರುಣ, ನನ್ನ ಮೊಮ್ಮಗ ಯಾಕ್ಲಾ ಹಿಂಗಾಯ್ತು? ಅಯ್ಯೋ ಯವ್ವ ದೇವ್ರೇ, ತಂದೆ ಶಿವಪ್ಪ ನೀನೇ ಕಾಪಾಡಪ್ಪ. ತರುಣ, ಏನಾರ ಆಗ್ಲಿ, ಇವತ್ತು ಎಷ್ಟೊತ್ತಿದ್ರು ಸರ್ಜರಿ ಮಾಡೋದಕ್ಕ ನಾವು ಹ್ಞೂ ಅಂತ ಹೇಳ್ಬಿಡುದು. ಇವಾಗ ಸರ್ಜರಿ ಮಾಡ್ಲಿ, ನಮ್ಮ ಮಗುಗೆ ಯಾವ್ದೇ ರೀತಿಯ ತೊಂದರೆ ಆಗ್ಬಾರ್ದ್ಲಿ. ನನಗೆ ಕೇಳಿ ನನಗೆ ಗೊತ್ತಿಡ್ದಂಗೆ ಆಗತ್ತ ತರುಣ. ಏನ್ ಮಾಡ್ಬೇಕಂತ ನನಗೊಂದು ತಿಳಿವತ್ತ ತರುಣ. ನೀನಾಗ ಹೆಂಗ್ ಹೇಳುದು? ಅಯ್ಯೋ, ಅಳಿಯಂದ್ರ ಯಾಕೆ ಅಳತಾರ? ಬೀಗ್ರ ಯಾಕೆ ಅಳತಾರ? ಏನಾತು?
ಯವ್ವ, ಕಾಲ ತನಗಾದಲ್ಲ ಇವ್ರ ಅಳದ್ ನೋಡಿ. ಮೊದಲ ಮಗು ಬೇರೆ ಐಸಿದಾಗೈತಿ, ಏನು ಹೆಚ್ಚು ಕಡಿಮೆ ಆಯ್ತು ನನ್ನ ಹಂಗ ಆಗಕತ್ತಲ್ಲ ಯವ್ವ. ಇವ ಕಾಲ ಗಡ ಗಡ ನಡಗಾಕತ್ತು ಈಗ. ಅಯ್ಯ ಅಳಿಯಂದ್ರ ಬೀಗ್ರ, ಯಾಕ್ರಿ ಹೇಳಾತ್ರಿ? ಚಿಗವ ಏನ ಚಿಗವ, ಯಾಕೆ ಅಳಾತರಿ, ಯಾಕೆ ಅಳಾತಾರ ಅಳೆಯಂದ್ರ? ಏನ್ ಹೇಳುದ್ರಿ ಬೀಗ್ರ, ಏನ್ ಹೇಳುದ್ರಿ? ನಮ್ಮ ಮಗು ಹುಟ್ಟುತನ ಒಂದ್ ರೋಗ ಇಟ್ಕೊಂಡು ಕೊಟ್ಟು ಬಿಟ್ಟಾರಲ್ರಿ ದೇವ್ರ. ಏನ್ ಹೇಳುದ್ರಿ ಬೀಗ್ರ? ಅಯ್ಯೋ ಏನಾಯ್ತು ಚಿಗವ? ನಮ್ಮ ಮಗುಗ ಏನಾತ್ರಿ? ನಮ್ಮ ಮಗ ಏನಾಯ್ತ್ರಿ?
ಅ- ಅತ್ತಿ, ಅದು ನಮ್ಮ ಪುಟ್ಟ ಎದೆಯಾಗ ಹಾರ್ಟ್ನ್ಯಾಗ ಸಣ್ಣದ ಒಂದು ಹೋಲ್ ಐತಂತ್ರಿ ಅತ್ತಿ. ಅದನ್ನ ಈಗ ಆಪರೇಷನ್ ಮಾಡ್ಬೇಕಂತ್ರಿ. ಅದಕ್ಕೆ ಅವನಿಗೆ ಅದನ್ನ ತಡ್ಕೊಳಕ್ ಆಗ ವಾಂತಿ ಮಾಡ್ಕೊಳತಾನಂತ್ರಿ ಅತ್ತಿ. ಈಗ ಆಪರೇಷನ್ ಮಾಡಿದ್ರೆ ಅವ್ನು ಉಳಿದು ಭಾಳ ಕಷ್ಟ ಐತಂತ್ರಿ ಅತ್ತಿ. ಅದಕ್ಕೆ ರೀ ಒಂದ್ ವರ್ಷ ಬಿಟ್ಟು ಮಾಡ್ಬೋದಂತ್ರಿ. ಆದ್ರೆ ದಿನ ಇಂಜೆಕ್ಷನ್ ಗುಳಿಗೆ ಕೊಡ್ಬೇಕಂತ್ರಿ. ಆಮ್ಯಾಗ ವಾರದಾಗ ಒಂದ್ಸರಿ ಇಂಜೆಕ್ಷನ್ ಮಾಡ್ಬೇಕಂತ್ರಿ. ತಿಂಗಳದಾಗ ಒಂದ್ಸರಿ, ವಾರದಾಗ ಒಂದ್ಸರಿ ಇಂಜೆಕ್ಷನ್ ಮಾಡ್ಬೇಕಂತ್ರಿ. ಪಾಪ ಸಣ್ಣ ಹುಡುಗ ಎಲ್ಲಿ ತಡ್ಕೋತತ್ರಿ ಅತ್ತಿ. ಅದಕ್ಕೆ ನಾವ ಏನ್ ಮಾಡ್ಬೇಕಂತ ಗೊತ್ತಾಗದೆ ಇಲ್ಲಿ ಬಂದು ಹತ್ಕೊಂತ ನಿಂತ್ಬಿಟ್ಟವ್ರತಿ. ಒಂದು ತಿಳಿವಾತ್ರತಿ, ಮೀನಾಗ ಹೆಂಗ್ ಹೇಳ್ಬೇಕು ಅಂತ ನನಗಂತೂ ಗೊತ್ತಾಗತ್ರತಿ.
ಅಯ್ಯವ್ವ, ನನಗೂ ತಿಳಿವಲ್ತ ನನ್ನ ಸೊಸಿ ಹಿಂಗೆ ಹೇಳ್ಯವ್ವ ನಾನು. ಬೀಗ್ರ ಏನ್ ಮಾಡೋದ್ರಿ ಬೀಗ್ರ? ಮಾಡಂದ್ರೆ ಈಗ ಒಂದ್ ವಾರದಾಗ ಅವ್ರು ಮಾಡಿಬಿಡ್ತಾರಂತ, ಮಾಡಂತ ಹೇಳ್ಬಿಡುನ್ರಿ ಬೀಗ್ರ. ನಮ್ಮ ಮಗ ಆರಾಮಾದ್ರೆ ಸಾಕಲ್ರಿ ನಮಗ. ಅಯ್ಯವ್ವ ದೇವ್ರೇ, ಯಾಕಪ್ಪ ತಂದೆ ಇಂಥ ಶಿಕ್ಷೆ ಯಾಕೆ ಕೊಟ್ಟಪ್ಪ ನಮಗ? ಯಾರನ್ನ ಹೆಂಗ್ ಸಮಾಧಾನ ಮಾಡೋದಿವ, ಯಾರನ್ನ ಹೆಂಗ್ ಸಮಾಧಾನ ಮಾಡೋದು? ಏನಾಗಿಲ್ಲ ಬಿಡು, ದೇವ್ರ ನನ್ನ ಮೊಮ್ಮಗನ ಕಾಪಾಡೇ ಕಾಪಾಡ್ತಾನೆ. ಆ ದೇವ್ರೇ ಶಿವಪ್ಪ, ನನ್ನ ಮಗಗ ನನ್ನ ಮೊಮ್ಮಗಗ ನೀನು ಆರಾಮ್ ಮಾಡಿದೆ ಅಂದ್ರೆ ನಾನು ಬಂದು ನಿನ್ನ ಉರುಳು ಸೇವೆ ಮಾಡ್ತೇನಪ್ಪ ತಂದೆ ಶಿವಪ್ಪ. ಬೀಗ್ರ, ನೀವು ಹಿಂಗೆ ಅಳಾಕತ್ರ ಹೆಂಗ್ರಿ? ಅಲ್ರಿ, ಏನಾಗೈತೆ ನಮ್ಮ ಮೊಮ್ಮಗಗ? ಒಂದು ಸಣ್ಣ ಹೋಲ್ ಆಗೈತೆ ಅಷ್ಟೇ. ಅದು ನಿನ್ನ ಆಪರೇಷನ್ ಮಾಡಿದ್ರೆ ಆರಾಮ ಅಕ್ಕನಲ್ಲ. ನೀನ್ ಯಾಕೆ ಇಷ್ಟ ಪರಿ ಅಳಾತ್ರಿ? ತರುಣ, ನೀನ್ ಯಾಕೆ ಅಳಾತಿದಿ? ನೀನು ಹುಚ್ಚನಾಗ ಅಳಾತಿದ್ಯಲ್ಲ.
ಹೌದಲ್ವಾ ಅಮ್ಮ, ಒಂದು ಆಪರೇಷನ್ ಮಾಡಿದ್ರೆ ನನ್ನ ಮಗ ಆರಾಮಕ್ಕನು. ನಾನು ಯಾಕಿಂತ ಪರಿ ಹೇಳಾಕ್ತಾನು? ಕರಣ ನನಗೂ ಹುಚ್ಚಿಡಿದು ಬಿಟ್ಟತಿ. ಅತ್ತಿ, ನೀವು ಅಳ್ಬೇಡ್ರಿ.
ಆಯ್ತ್ರಿ ಅಳಂದ್ರ, ಆಯ್ತ್ರಿ ಜಿಗು, ಅಳಂಗಿಲ್ರಿ. ಆಪರೇಷನ್ ಮಾಡಿದ್ರೆ ಆರಾಮಾಕತ್ತಂದ್ರಲ್ಲ, ಸಾಕ್ರಿ. ನನ್ನ ಮೊಮ್ಮಗ ಆರಾಮಾದ್ರೆ ಅಷ್ಟೇ ಸಾಕ್ರಿ ನನಗೆ.
ಅತ್ತಿ, ಅಮ್ಮ, ನಾನು ಮೀನಾ ನೋಡ್ಕೊಂಡ್ ಬರ್ತೇನೆ ಏನು ಮಾಡತ್ತಾಳ ಅಂತ ಹೇಳಿ. ಆಕಿ ಮುಂದೆ ಈ ವಿಷಯ ಹೇಳ್ಬೇಡ್ರಿ. ಏನು ಆಪರೇಷನ್ ಆಕತ್ತಂದಾರಲ್ಲ, ಮಗು ಕೇಳಿದ್ರೆ ಐಸುದಾಗಿಟ್ಟಾರ ಅಂತ ಹೇಳಿ ಆಕಿಗೂ ಹೆಂಗೆ ಎತ್ತ ಹೇಳಕ್ಕಂತ ಬರಲ್ಲ, ಹೇಳ್ಬಿಟ್ರತಂತ.
ಅಲ್ಲಿ ತರುಣ್, ಮತ್ತೆ ಡಾಕ್ಟರ್ ನೋಡ್ರಿ ಹೇಳಂದ್ರಲ್ಲ, ಮತ್ತೇನೋ ಸೈನ್ ಬೇಕಂತ.
ಅಮ್ಮ, ಡಾಕ್ಟ್ರಿಗೆ ನಾನು ಹೇಳ್ತೀನಿ ತಗೋ, ನಾನು ಒಂದು ಸೈನ್ ಮಾಡ್ತೀನಿ ಅಂತ ಹೇಳಿ. ನೀನೇನು ಚಿಂತೆ ಮಾಡಬೇಡ. ಮೀನನ್ ಮುಂದೆ ಏನು ಹೇಳಕ್ ಹೋಗ್ಬೇಡ್ರಿ, ಸರಿನಾ?
ಆಯ್ತು ಹೇಳಂದ್ರ. ಅಮ್ಮ, ಯಾಕೋ ಎಷ್ಟು ಹೊಟ್ಟೆ ಸಾವತಿ. ಅಮ್ಮ ಅಮ್ಮ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಆ, ಒಳ್ಳೆಯದಾಗಲಿ. ಬೇವು ಬೆಲ್ಲ ಹೇಗಿರುತ್ತೋ ಹಾಗೆ ನಿಮ್ಮೆಲ್ಲರಿಗೂ ಎರಡೂ ಕೂಡ ಸಮನಾಗಿ ಸಿಗಲಿ ಅಂತ ಹೇಳ್ತಾ, ಆ, ದಾರಿ ತಪ್ಪಿದ ಮಗ ವಿಡಿಯೋ ಹೇಗೆ ಬರ್ತಾ ಇದೆ, ಹಾಗೆ ಅತ್ತೆ ಆ, ಅತ್ತೆ ಸೊಸೆ ಜಂಜಾಟನು ಇನ್ನು ಮುಂದೆ ಬರುತ್ತೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಸಂಸಾರದ ಗುಟ್ಟು ಬೀದಿಯ ರಟ್ಟು ಅನ್ನೋ ಒಂದು ಕತೆ ಆ, ನಿಮ್ಮ ಮುಂದೆ ಬರ್ತಾ ಇದೆ. ನಿಜ ಜೀವನದಲ್ಲಿ ನಡೆದಿರುವಂಥ ಒಂದು ಸತ್ಯ ಘಟನೆ ಅದು. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರ್ತಾ ಇದೆ. ಎಲ್ಲರೂ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ವಿಡಿಯೋ ಯಾವ ರೀತಿ ಇದೆ ಅಂತ ಹೇಳಿ ಆ, ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಒಂದು ಸೆಕೆಂಡ್ ಹ್ಯಾಪಿ ಯುಗಾದಿ. ಯಾಕೆ ಹೊಟ್ಟೆ ನೋವ್ತಾ ಇದೆ?